ಎಲ್ಲರಿಗೂ ನಮಸ್ಕಾರ. ಇವತ್ತೊಂದೊಳ್ಳೆ ಅದ್ಭುತವಾದ ಒಂದು ಬಿಸಿಬೇಳೆಬಾತ್ ಮಾಡ್ಕೋಣ. ಅದು ತುಂಬ ಆರೋಗ್ಯಕರವಾಗಿರೋದು. ಹಾಗೆ ಸಣ್ಣ ಪುಟ್ಟ ಟಿಪ್ಸ್ ಬಳಸೋದ್ರಿಂದ ನಾವು ಸಂ ಬೆಳಗ್ಗೆ ಮಾಡಿದ್ರೆ ಸಂಜೆ ತನಕ ಅದೇ ಕನ್ಸಿಸ್ಟೆನ್ಸಿ ಇರುತ್ತೆ, ಎಲ್ಲೂ ಗಟ್ಟಿ ಆಗಲ್ಲ. ವಿಡಿಯೋ ಪೂರ್ತಿ ನೋಡಿ ಮಾಡ್ಕೊಳ್ಳಿ. ಹೇಗೆ ಮಾಡ್ಕೊಳ್ಳೋದು ಅಂತ ನೋಡ್ಕೊಳ್ಳೋಣ. ನಾನಿಲ್ಲಿ ಸಜ್ಜಿಗೆ ಅಥವಾ ಮಿಲೆಟ್ಸ್ ಅಂತಾರೆ. ಸೊ ಇದು ನಾನು ಎರಡು ಗ್ಲಾಸ್, ಚಿಕ್ಕ ಚಿಕ್ಕ ಗ್ಲಾಸಲ್ಲಿ ಎರಡು ಗ್ಲಾಸ್ ತೊಗೊಳ್ತೀನಿ. ಸೇಮ್ ಕನ್ಸಿಸ್ಟೆನ್ಸಿಯಲ್ಲೇ ನಾವು ಬೇಳೆನೂ ಸಹ ತೊಗೊಳ್ಬೇಕಾಗುತ್ತೆ. ನೋಡಿ, ಸೇಮ್ ಕನ್ಸಿಸ್ಟೆನ್ಸಿ, ಸೇಮ್ ಗ್ಲಾಸಲ್ಲಿ ಎರಡು ಗ್ಲಾಸು ಸಜ್ಜಿಗೆ ಅಂದರೆ ಎರಡು ಗ್ಲಾಸು ತೊಗರಿಬೇಳೆ ತೊಗೊಳ್ಬೇಕಾಗುತ್ತೆ. ಸೊ ಇದನ್ನು ಚೆನ್ನಾಗಿ ತೊಳ್ಕೊಳ್ಬೇಕು. ಡಸ್ಟು ಆ ಥರ ಏನಾದರೂ ಇದ್ರೂ ಸಹ ಹೊರಟೋಗ್ಬಿಡುತ್ತೆ. ಸೊ ಮಿಸ್ ಮಾಡದೆ ಈ ರೀತಿ ನೀಟಾಗಿ ತೊಳ್ಕೊಳ್ಳಿ ಒಂದು ಎರಡು ಮೂರು ಸಲ. ಈ ರೀತಿ ಚೆನ್ನಾಗಿ ತೊಳೆಯೋದ್ರಿಂದ ಆರೋಗ್ಯಕ್ಕೂ ಸಹ ಒಳ್ಳೆಯದು. ಸಣ್ಣ ಪುಟ್ಟ ಟಿಪ್ಸ್ ಅಂದರೆ ಇದೆ, ಸೊ ಮಿಸ್ ಮಾಡ್ಕೊಬೇಡಿ. ಇದು ಸ್ವಲ್ಪ ನೆನೆಲಿ, ಸ್ವಲ್ಪ ನೀರು ಮುಳುಗೋ ಅಷ್ಟು ಹಾಕ್ಬಿಟ್ಟು ಈ ಕಡೆ ಕುಕ್ಕರಲ್ಲಿ ಎಣ್ಣೆ ಹಾಕ್ಕೋಣ. ಒಂದು ನಾಲ್ಕರಿಂದ ಐದು ಸ್ಪೂನ್ ಸಾಕು, ಜಾಸ್ತಿ ಏನೂ ಬೇಡ. ಆರೋಗ್ಯಕರವಾಗಿ ಮಾಡಬೇಕು ಅಂದರೆ ಸ್ವಲ್ಪ ಎಣ್ಣೆನೂ ಸ್ವಲ್ಪ ಕಮ್ಮಿನೇ ಬಳಸ್ಕೊಳ್ಳಿ, ಅಥವಾ ತುಪ್ಪ ಬಳಸ್ಕೊಂಡ್ರೆ ಒಳ್ಳೆಯದು. ತುಪ್ಪ ತಿಂದೇ ಇಲ್ಲದೆ ಇರೋರು ಈ ಥರ ಎಣ್ಣೆನೂ ಸಹ ಬಳಸ್ಕೊಳ್ಬೋದು. ಸಾಸಿವೆ ಹಾಕ್ಕೊಳ್ಳಿ ಒಂದು ಸ್ಪೂನಷ್ಟು. ಚಕ್ಕೆ ಇಂಪಾರ್ಟೆಂಟು ಬಿಸಿಬೇಳೆಭಾತಲ್ಲಿ. ಒಂದೇ ಒಂದು ಇಂಚಷ್ಟು ಚಕ್ಕೆ ಹಾಕ್ಕೊಳ್ಳಿ. ಒಂದು ನಾಲ್ಕು ಗೋಡಂಬಿ ಮತ್ತು ಹಸಿಮೆಣ್ಸಿನ್ಕಾಯಿ ಒಂದು ಎರಡು ಮೂರು ಹಾಕ್ಕೊಳ್ಳಿ, ಸಾಕಾಗುತ್ತೆ. ಅಷ್ಟು ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಚಕ್ಕೆ ಮಾತ್ರ ಮಿಸ್ ಮಾಡಲೇಬೇಡಿ ಬಿಸಿ ಬಿಸಿಬೇಳೆಭಾತ್ಗೆ. ನಾವು ಹೋಟೆಲ್ ಸ್ಟೈಲಲ್ಲಿ ಮಾಡಬೇಕು ಅಂದರೆ, ಹೋಟೆಲ್ ಸ್ಟೈಲ್ ತಿನ್ನಬೇಕು ಅಂದರೆ ಈ ರೀತಿ ಖಂಡಿತವಾಗ್ಲೂ ಹಾಕ್ಕೊಳ್ಳಿ. ಇದು ಸ್ವಲ್ಪ ಫ್ರೈ ಆದಮೇಲೆ ಈಗ ಈರುಳ್ಳಿ ಹಾಕ್ಕೋಣ. ಒಂದು ದೊಡ್ಡ ಗಡ್ಡೆ ತೊಗೊಂಡಿದ್ದೀನಿ. ಈರುಳ್ಳಿ ಸಣ್ಣ ಸಣ್ಣಗೆ ಹಚ್ಚು ಹಾಕ್ಕೊಳ್ಳಿ. ಮತ್ತು ಟೊಮೆಟೊನೂ ಒಟ್ಟಿಗೆ ಹಾಕ್ಕೊಳ್ಳಿ, ಏನೂ ಪ್ರಾಬ್ಲಮ್ ಇಲ್ಲ. ಎಲ್ಲ ನಾವು ಕುಕ್ಕರಲ್ಲಿ ವಿಸಿಲ್ ಕೊಡೋದ್ರಿಂದ ಎಲ್ಲ ಒಟ್ಟಿಗೆ ಹಾಕ್ಕೊಂಡು ಈ ರೀತಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಸ್ವಲ್ಪ ಚೆನ್ನಾಗಿ ಫ್ರೈ ಆದಮೇಲೆ ತ ಬಟಾಣಿ ಮತ್ತು ಕ್ಯಾರೆಟು, ಬೀನ್ಸು ಎರಡು ಮೂರು ಒಂದು ಕಪ್ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಯಾವ ತರಕಾರಿ ಇದ್ರೂ ಸಹ ಬಳಸ್ಕೊಳ್ಬೋದು ನಾವು, ಇದಕ್ಕೆ ಚೆನ್ನಾಗಿರುತ್ತೆ. ಸೊ ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಕೊತ್ತಂಬರಿ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಮತ್ತು ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಆದರೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಸೊ ಈ ರೀತಿಯೇ ಕ ಮಾಡ್ಕೊಳ್ಳಿ. ನಾವೇನು ನೆನೆಸಿದ್ದೀವಿ ಆ ನೀರನ್ನು ಸಹ ಹಾಕ್ಕೊಳ್ಳೋಣ ಇಲ್ಲಿ. ಚೆನ್ನಾಗಿ ಸ್ವಲ್ಪ ಒಂದು ಐದು ನಿಮಿಷ ನೆಂದ್ರೂ ಸ್ವಲ್ಪ ಚೆನ್ನಾಗಿ ಇರುತ್ತೆ ಬೇಳೆ ಅದು ಮಿಲೆಟ್ಸ್ ಎಲ್ಲ. ಸೊ ನನಗೆ ನೀರು ಕಮ್ಮಿ ಅನಿಸ್ತು, ಇನ್ನು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಈ ರೀತಿ ನಾವು ಕಣ್ಣಳತೆಲೆ ಹಾಕ್ಕೊಳ್ತೀನಿ, ಇಲ್ಲಾಂದರೆ ನಾವು ಟೋಟಲ್ ನಾಲ್ಕು ಗ್ಲಾಸ್ ಹಾಕಿದ್ದೀವಲ್ವ, ನಾಲ್ಕು ಗ್ಲಾಸ್ಗೆ ಹತ್ತು ಹತ್ತು ಗ್ಲಾಸ್ ನೀರಷ್ಟು ಹಾಕ್ಕೊಳ್ಬೇಕಾಗುತ್ತೆ. ಸ್ವಲ್ಪ ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು ರಸನೂ ಸಹ ಹಾಕ್ಕೊಂಡಿದ್ದೀನಿ. ಖಂಡಿತವಾಗ್ಲೂ ಹುಣಸೆಹಣ್ಣು ರಸ ಹಾಕ್ಕೊಳ್ಬೇಕು, ಇದಕ್ಕೆ ಚೆನ್ನಾಗಿರುತ್ತೆ. ನಾನಿಲ್ಲಿ ಬಿಸಿಬೇಳೆಬಾತ್ ಪೌಡ್ರನ್ನ ಮನೇಲೇ ಮಾಡ್ಕೊಂಡಿದ್ದೆ, ಅದನ್ನ ನಾಲ್ಕು ಸ್ಪೂನಷ್ಟು ಸೇರಿಸ್ಕೊಳ್ತೀನಿ. ಹೊರಗಡೆ ಸಿಕ್ಕೋದು ಬಿಸಿಬೇಳೆಬಾತ್ ಪೌಡ್ರನ್ನ ಸಹ ಬಳಸ್ಕೊಳ್ಬೋದು. ಅದಕ್ಕೆ ಸ್ವಲ್ಪ ನಾವು ಖಾರದ ಪುಡಿ ಹಾಕ್ಕೊಂಡ್ರೆ ತುಂಬ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಅದಕ್ಕೂ ಸಹ ನಾವಿಲ್ಲಿ ಮನೇಲೇ ಮಾಡ್ಕೊಳ್ಳೋದ್ರಿಂದ ನಮಗೆ ಕ್ವಾಂಟಿಟಿ ಎಷ್ಟು ಬೇಕೋ, ಮನೇಲಿ ಖಾರ ಎಷ್ಟು ತಿಂತಾರೋ ಅಷ್ಟು ಒಟ್ಟಿಗೆ ಹಾಕ್ಕೊಂಡ್ಬಿಟ್ಟಿರ್ತೀವಿ ಫಸ್ಟೇ. ಸೊ ತುಂಬ ಚೆನ್ನಾಗಿ ಬರುತ್ತೆ.
ಈ ರೀತಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಸಹ ಸೇರಿಸ್ಕೊಳ್ಳೋಣ. ಫೈನಲಾಗಿ ಉಪ್ಪಿಲ್ಲ ಅಂದರೆ ರುಚಿನೇ ಇರಲ್ಲ, ಅಂದರೆ ಅಡು ಯಾವುದೇ ಅಡುಗೆ ಆಗಲಿ. ಸೊ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದಾಯಿತು. ಮತ್ತು ಒಂದು ಸಲ ನೀಟಾಗಿ ಕಲಿಸ್ಬಿಟ್ಟು ವಿಸಿಲ್ ಇಟ್ಕೊಳ್ಳೋದು ಅಷ್ಟೇ. ಒಂದು ನಾಲ್ಕು ವಿಸಿಲ್ ಕರೆಕ್ಟಾಗಿ ಬಂದರೆ ಸರಿ ಇರುತ್ತೆ. ನಾವು ಯಾವುದೇ ಅಡುಗೆ ಆಗಲಿ ಫೈನಲಿ ಈ ರೀತಿ ನೀರಿಗಿರುತ್ತಲ್ವ, ಇನ್ನೇನು ವಿಸಿಲಿಗಿಡೋ ಟೈಮಲ್ಲಿ ಈ ರೀತಿ ಟೇಸ್ಟ್ ನೋಡಬೇಕಾಗುತ್ತೆ. ಸ್ವಲ್ಪ ಉಪ್ಪು ಕರೆಕ್ಟಾಗಿದ್ದರೆ ಅದು ಅದು ಬೆಂದಾಗ ಅಷ್ಟೊಂದು ನಮಗೆ ಪರ್ಫೆಕ್ಟ್ ಅನಿಸಲ್ಲ. ಸ್ವಲ್ಪ ಮುಂದಿರಬೇಕು ಉಪ್ಪು, ಒಂದೇ ಒಂದು ಚಿಟಿಕೆ ಅಷ್ಟು ಮುಂದಿದ್ದರೆ ಕರೆಕ್ಟಾಗಿರುತ್ತೆ. ಅದು ಬೆಂದಮೇಲೆ ಯಾವುದೇ ನಾವು ರೈಸ್ ಬಾತ್ ಮಾಡಲಿ ಅಥವಾ ಬಿಸಿಬೇಳೆಬಾತ್ ಮಾಡಲಿ ಈ ರೀತಿ ಮಾಡ್ಕೊಳ್ಬೇಕಾಗುತ್ತೆ. ಅಥವಾ ಇದು ನಾವು ಬಿಸಿಬೇಳೆಬಾತ್ ಮಾಡೋದ್ರಿಂದ ಸ್ವಲ್ಪ ನೀರಿರುತ್ತೆ, ನಾವು ಇದ್ರ ಈ ರೆಸಿಪಿಲಿ ಮಾತ್ರ ಉಪ್ಪನ್ನು ಆಮೇಲೆ ಸಹ ಹಾಕ್ಕೊಳ್ಬೋದು. ಬಟ್ ಯಾವುದೇ ಬೇರೆ ರೀತಿ ಪಲಾವ್ ಬಿರಿಯಾನಿ ಮಾಡಬೇಕು ಅಂದರೆ ಒಂದು ಚಿಟಿಕೆ ಅಷ್ಟು ಸ್ವಲ್ಪ ಮುಂದಿರಬೇಕಷ್ಟೆ. ಸೊ ಈ ರೀತಿ ಎಲ್ಲ ಕಲಸಿ ವಿಸಿಲ್ಗಿಡೋಣ. ಮೂರರಿಂದ ನಾಲ್ಕು ವಿಸಿಲ್ ಕರೆಕ್ಟಾಗಿ ಬರಬೇಕು ಬಿಸಿಬೇಳೆಬಾತ್ಗೆ. ಬೇಳೆ ಬೇಯಬೇಕು ಮತ್ತು ಮಿಲೆಟ್ಸ್ ಬೇಕು ಬೇಯಬೇಕು. ಅಥವಾ ರೈಸಲ್ಲಿ ಮಾಡಿಕೊಂಡ್ರು ಅವಲಕ್ಕಿಲಿ ಮಾಡಿಕೊಂಡ್ರು ಸಹ ಅಷ್ಟೇ, ನಾವು ನಾಲ್ಕು ವಿಸಿಲ್ ಇಟ್ಕೊಳ್ಳೇಬೇಕಾಗುತ್ತೆ. ಆವಾಗ ಪರ್ಫೆಕ್ಟಾಗಿ ಬೆಂದಿರುತ್ತೆ. ಸೊ ಈ ಥರ ಸಣ್ಣ ಪುಟ್ಟ ಟಿಪ್ಸ್ ನಾವು ಬಳಸೋದ್ರಿಂದ ಪರ್ಫೆಕ್ಟಾಗಿ ಇರುತ್ತೆ. ನಾವು ಬೆಳಗ್ಗೆ ಮಾಡೋದು ಮಾಡಿದ್ರೆ ಸಂಜೆ ತನಕ, ರಾತ್ರಿ ತನಕ ಇದೇ ಕನ್ಸಿಸ್ಟೆನ್ಸಿಲಿರುತ್ತೆ. ಸೇಮ್ ಟಿಪ್ಸ್ನ ಫಾಲೋ ಮಾಡಿ ನೋಡಿ ಎಷ್ಟು ಚೆನ್ನಾಗಿ ಆಗಿದೆ. ಅಂದರೆ ತುಂಬ ನೀರಾಗೂ ಇರಲ್ಲ, ತುಂಬ ಗಟ್ಟಿಯಾಗೂ ಇರಲ್ಲ. ಸೊ ಪರ್ಫೆಕ್ಟಾಗಿ ಆಗಿರುತ್ತೆ. ಈ ಮಿಲೆಟ್ಸ್ ತಿನ್ನೋದ್ರಿಂದ ಆರೋಗ್ಯಕ್ಕೆ ತುಂಬಾ, ಚಿಕ್ಕವರಿಂದ ಹಿಡಿದು ದೊಡ್ಡವ್ರ ತನಕ ತುಂಬಾ ಇಷ್ಟಪಟ್ಟು ತಿಂತಾರೆ. ಒಮ್ಮೆ ಮಾಡಿಕೊಡಿ ಮನೇಲಿ ಈ ರೀತಿ, ಮತ್ತೆ ಮತ್ತೆ ಇದನ್ನೇ ಮಾಡಿಸ್ಕೊತಿರ್ತಾರೆ. ಅಷ್ಟು ಚೆನ್ನಾಗಿರುತ್ತೆ, ಅಷ್ಟು ಅದ್ಭುತವಾಗಿರುತ್ತೆ. ಹೋಟೆಲಲ್ಲಿ ಯಾವ ರೀತಿ ನಾವು ಬಿಸಿಬೇಳೆಬಾತ್ ತಿಂದರೆ ಫೀಲ್ ಆಗ್ತೀವೋ, ಅಥವಾ ಕ್ಯಾಟ್ರಿನಲ್ಲಿ ಅಥವಾ ಮದುವೆ ಫಂಕ್ಷನ್ಗಳಲ್ಲಿ ಯಾವ ರೀತಿ ನಾವು ಬಿಸಿಬೇಳೆಬಾತ್ ತಿಂತೀವೋ ಅದಕ್ಕನ್ನ ಜಾಸ್ತಿ ಟೇಸ್ಟಲ್ಲಿರುತ್ತೆ. ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು ಮಿಲೆಟ್ಸು ಅಥವಾ ಬೇಳೆ ಬಳಸೋದ್ರಿಂದ. ನಾವಿಲ್ಲಿ ಡಯಟ್ ಮಾಡೋರ್ಗಂತೂ ಇದು ಹೇಳಿ ಮಾಡಿಸ್ದಂಗೆ ಇರುತ್ತೆ. ನಾನು ಸಣ್ಣ ಆಗಬೇಕು ಅನ್ನೋರಂತೂ ಹೊಟ್ಟೆ ತುಂಬ ತಿನ್ಬೋದು. ಸೊ ಏನೂ ಇದರಲ್ಲಿ ಫ್ಯಾಟ್ನೆಸ್ ಅನ್ನೋದು ಬರಲ್ಲ. ಸೊ ಅಷ್ಟು ಚೆನ್ನಾಗಿರುತ್ತೆ. ಮಿಸ್ ಮಾಡದೆ ರೆಸಿಪಿ ಪೂರ್ತಿ ನೋಡ್ಕೊಳ್ಳಿ, ಮಾಡ್ಕೊಳ್ಳಿ. ಪ್ಲೇಟಿಂಗ್ ತುಂಬಾ ಇಂಪಾರ್ಟೆಂಟು. ಪ್ಲೇಟಿಂಗ್ ಈ ರೀತಿ ಮಾಡಿಕೊಟ್ರೆ ಯಾರು ತಾನೇ ಇಷ್ಟ ಇಲ್ಲ ಹೇಳಿ, ಎಲ್ಲರಿಗೂ ಇಷ್ಟ ಆಗುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತಾ ಹೊಸ ರೆಸಿಪಿಯೊಂದಿಗೆ ಮತ್ತೆ ಸಿಗೋಣ. ಇನ್ನು ಯಾರು ನನ್ನ ಪೇಜ್ನ ಫಾಲೋ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಫಾಲೋ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹೊಸ ಹೊಸ ರೆಸಿಪಿ ಮಾಡೋದಕ್ಕೆ ನನಗೂ ಇನ್ಸ್ಪಿರೇಷನ್ ಆಗಿರುತ್ತೆ. ಸೊ ಮಿಸ್ ಮಾಡದೆ ವಿಡಿಯೋ ಪೂರ್ತಿ ನೋಡಿ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ ಹೊಸ ರೆಸಿಪಿಯೊಂದಿಗೆ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್. ನಿಮ್ಮ ದಿನ ಶುಭವಾಗಿರಲಿ.